ರಕ್ಷಾ, ಇವನು ಯಾರೇ? ಎಲ್ಲಿಂದ ಕರ್ಕೊಬಂದೆ ಇವನ್ನ? ಅಮ್ಮ, ನಾನು ಇವನು ಇಷ್ಟಪಡ್ತಾ ಇದ್ದೀವಿ. ಇವನ ಹೆಸರು ಅರುಣ ಅಂತ ಹೇಳ್ಬಿಟ್ಟು ನಾನು ಇವನು ಇಷ್ಟಪಡ್ತಾ ಇದ್ದೀವಮ್ಮ. ಅದಕ್ಕೆ ಇವನು ಮನೆ ಬಿಟ್ಟು ಬಂದಿದ್ದಾನೆ. ಇವನು ಇವ್ರ ಮನೆಯಿಂದ ಹೊರಗಡೆ ಹಾಕೋರಂತೆ ಇವನ್ನ, ಅದಕ್ಕೆ ಮನೆಯಿಂದ ಬಂದಿದ್ದಾನಮ್ಮ. ಅಲ್ಲ, ಯಾಕೆ ಮನೆ ಬಿಟ್ಟು ಬಂದ? ಅಲ್ಲೇ ಇರ್ಬೋದಾಗಿತ್ತಲ್ಲ. ನಾವು ಎಲ್ಲ ನೋಡಿಬಿಟ್ಟು ಮನೆಗೆ ಅವ್ರ ಮನೆಯೆಲ್ಲ ನೋಡಿಬಿಟ್ಟು ಮದುವೆ ಮಾಡಿಕೊಡ್ತಿದ್ವಿ. ಇಲ್ಲಿಗೆ ಯಾಕೆ ಬಂದ ಇವನು? ಅಮ್ಮ, ಇವ್ರದ್ದು ರಂಗನಹಳ್ಳಿ ಅಂತ ಹೇಳ್ಬಿಟ್ಟು ಇಲ್ಲೇ ನೀನೆ ನಮ್ಮ ಪಕ್ಕದೂರರು. ನಾನು ಇವನು ತುಂಬ ಇಷ್ಟಪಡ್ತಾ ಇದ್ವಿ, ಅದಕ್ಕೆ ಕರ್ಕ ಬಂದವನಮ್ಮ. ಮದುವೆ ಮಾಡ್ಸಮ್ಮ ನಮ್ಮಿಬ್ರಿಗೂ.
ಪ್ಲೀಸ್ ಆಂಟಿ, ನಮಗೆ ಮದುವೆ ಮಾಡಿಸಿ. ನಂಗಂತೂ ತುಂಬ ಇಷ್ಟ ರಕ್ಷಾ ಅಂದರೆ. ಮದುವೆ ಮಾಡಿಸಿ. ನಂಗೆ ನಮ್ಮ ಅಪ್ಪ ಅಮ್ಮನೂ ಎಲ್ಲ ಬಿಟ್ಟು ಬಂದಿದ್ದೀನಿ. ಸುಮ್ಮನೆ ಇಲ್ಲೇ ಮದುವೆ ಮಾಡಿಸ್ರಿ. ಸುಮ್ಮನೆ ಅಲ್ಲೆಲ್ಲ ಹೋಗೋಕ್ಕೆ ನಂಗೆ ಇಷ್ಟ ಇಲ್ಲ. ಸುಮ್ಮನೆ ಅವರು ಇದು ಮಾಡ್ತಾರೆ ಅದಕ್ಕೆ.
ಅಲ್ಲ ರಕ್ಷಾ, ಇವನಿಗೆ ಯಾರಲ್ಲೇ ನೋಡಿದ್ರೆ ಏಜ್ ಆಗೈತೆ, ಇಂಥವನ್ನೇ ನೀನು ಇಷ್ಟಪಡೋದು? ಏ ಬಾ, ಇಂಥವನ್ನ ಇಷ್ಟಪಡೋದಕ್ಕಿಂತ ಸುಮ್ಮನೆ ಇದ್ದಿದ್ರು ವಾಸಿ ಆಗೋದು ನೀನು. ನಾವು ನೋಡಿ ಚೆನ್ನಾಗಿರೋ ಹುಡುಗನ ನೋಡಿ ಮದುವೆ ಮಾಡ್ತಿರ್ಲಿಲ್ವೇ? ನೀನು ಎಷ್ಟು ಚೆನ್ನಾಗಿದೆಯಾ, ಹೋಗಿ ಹೋಗಿ ಇಂಥವನ್ನ ಇಷ್ಟಪಟ್ಟಿದ್ಯಲ್ಲ ನೀನು. ಅಯ್ಯೋ, ಏನು ಮಾಡ್ಕಮ್ಮ ನಿನ್ನ ಹಣೆ ಬರೋಕ್ಕೆ ಬಾ.
ಇವಳೆ ಇವಳೆ ರಂಗಮ್ಮ, ಇವನು ಯಾರಂತೆ? ಇವ್ ಹುಡುಗನ್ ಕರ್ಕೊಬಂದವಳಲ್ಲ, ಇವನು ಯಾರು ಇವನು?
ಅವಳು ದೀಕ್ಷಾ, ಅವಳು ಇವನ್ನ ಇಷ್ಟಪಟ್ಟವಳಂತೆ, ಅದಕ್ಕೆ ಕರ್ಕೊಬಂದವಳೆ. ನೋಡಪ್ಪ, ಇವೆಲ್ಲ ಬೇಕಿತ್ತೆ ಇವಳಿಗೆ. ನಾವೇನು ಮದುವೆ ಮಾಡ್ತಿರ್ಲಿಲ್ವೇನು ಇವಳಿಗೆ? ಇವಳೇ ನೋಡ್ಕೊಬಿಟ್ಟವಳೆ. ಎಷ್ಟು ಮುಂದುವರೆದವಳು ನೋಡು. ಸ್ವಲ್ಪನೂ ಭಯಭಕ್ತಿ ಏನಿಲ್ಲ. ಅಪ್ಪ ಅಮ್ಮ ಅಂದ್ರೇನು ಬೆಲೆ ಗೌರವ ಅಂಬೋದು ಒಂದಿಷ್ಟಿಲ್ಲ. ಎತ್ತಿ ಸಾಕಿ ಎತ್ತಿ ಸಾಕಿ ಬೆಳೆಸಿರೋ ತಂದೆ ತಾಯಿಗಳಿಗೆ ನಿನ್ನೆ ಕರ್ಕೊಬಂದು ಮುಂದಕ್ಕೆ ನಿಲ್ಲಿಸಿ ಅವಳೆ. ಇವನೇ ನನ್ನ ಮದುವೆ ಆಗೋದು ಅಂತ ಹೇಳ್ಬಿಟ್ಟು ಇಂಥವೇ ಇವಳು ಮಾಡೋದು.
ಏ ರಕ್ಷಾ, ರಕ್ಷಾ, ನಿಂಗೇನಾನ ಸ್ವಲ್ಪ ಮಾನ ಮರ್ಯಾದೆ ಐತೆನಮ್ಮ? ನಮಗೆ ಇವ್ನು ಕಂಡ್ರೆ ಇಷ್ಟ ಇಲ್ಲ. ಇವನು ನೋಡೋಕೆ ಏನು ಚೆನ್ನಾಗಿಲ್ಲ, ಏಜ್ ಆಗೈತಿ. ಇಂಥ ಹುಡುಗನ ಹೋಗಿ ಹೋಗಿ ಇಷ್ಟಪಟ್ಟಿದೆಯಲ್ಲ, ಬೇಡ. ಸುಮ್ಮನೆ ಇವನ್ನ ಕಳಿಸು. ನಾವು ಬೇರೆ ಕಡೆ ನೋಡಿ ಚೆನ್ನಾಗಿರೋ ಸಂಬಂಧನ ನೋಡಿ ಮದುವೆ ಮಾಡ್ತೀವಿ. ಅಷ್ಟಕ್ಕೂ ಇವ್ನು ಏನು ಓದವನೇ, ಏನು ಕೆಲ್ಸಕ್ಕೆ ಹೋಗ್ತಾನೆ, ಏನು ಕಣ ಹೋಗ್ತಾನೋ ಅಥವಾ ಇದೇ ಕೆಲಸ ಮಾಡ್ಕೊಂಡು ಅವನ?
ಅಪ್ಪ, ಇವರು ಇನ್ನು ಫಸ್ಟ್ ಕೆಲ್ಸಕ್ಕೆ ಹೋಗ್ತಿದ್ರು, ಇವಾಗ ಅದೇನೋ ಕೆಲಸ ಬಿಟ್ಟವ್ರೆ, ಇವಾಗ ನೋಡ್ಕೊಂಡು ಹೋಗ್ತಾರಂತ ಹೇಳಪ್ಪ.
ಅಂಕಲ್, ನಾನು ರಕ್ಷುನ್ ಮದುವೆಯಾಗಿ ಚೆನ್ನಾಗಿ ನೋಡ್ಕೊಂತೀನಿ, ತುಂಬ ಚೆನ್ನಾಗಿ ನೋಡ್ಕೊಂತೀನಿ. ಅವಳಿಗೆ ಯಾವ ತೊಂದರೆನೂ ಆಗ್ದಂಗೆ ನಾನು ನೋಡ್ಕೊಂತೀನಿ ಅಂಕಲ್. ನನಗೆ ಇವಳನ್ನ ಕಂಡ್ರೆ ತುಂಬ ಇಷ್ಟ. ಪ್ಲೀಸ್ ಅಂಕಲ್, ಮದುವೆ ಮಾಡಿಕೊಡಿ. ಅಲ್ಲಪ್ಪ, ತುಂಬ ಚೆನ್ನಾಗಿ ನೋಡ್ಕೊಂತೀಯ ಅಂತೀಯಲ್ಲ, ನಿಮ್ಮ ಅಪ್ಪ ಅಮ್ಮನೇ ನೋಡ್ಕೊಳಕ್ಕಾಗಿಲ್ಲ, ಅವ್ರನ್ನೇ ಬಿಟ್ಟು ಬಂದಿದ್ಯಾ ನೀನು? ಹಾಂ, ನೋಡ್ಕೊಂಬನಾಗಿದ್ದಿದ್ರೆ ನಿಮ್ಮ ಅಪ್ಪ ಅಮ್ಮನ ಮನೆಗೆ ಇದ್ದು ಹಾಂ ಅವ್ರನ್ನ ಒಪ್ಪಿಸಿ ಮದುವೆ ಆಗ್ತಿದ್ದೆ. ಇನ್ನು ನನ್ನ ಹೆಂಡ್ತಿನೂ ಹಾಂ ನನ್ನ ಮಗಳೂ ಇನ್ನೆಲ್ಲಿ ನೋಡ್ಕೊಂತೀಯ ನೀನು? ಹಿಂಗೆ ಮನೆ ಬಿಟ್ಟು ಬಂದಿರೋನು ಏನನ್ನ ಕಷ್ಟ ಅಂದರೆ ಮನೆ ಬಿಟ್ಟು ಓಡೋಗ್ತೀಯೋ ಏನೋ ಅಪ್ಪ. ಇಂಥವ್ನಿಗೆ ನನ್ನ ಮಗಳನ್ನ ಕೊಡೋಕ್ಕಾಗಲ್ಲ. ನೀನು ಏನನ್ನ ತಿಳ್ಕ, ನಾನು ಒಬ್ಬಳೇ ಮಗಳು, ನಾವು ಕೊಡೋಕ್ಕಾಗಲ್ಲ.
ಅಪ್ಪ, ನನಗೆ ಇವ್ರನ್ನ ಕಂಡ್ರೆ ಇಷ್ಟ. ನೀವು ಮದುವೆ ಮಾಡಲಿಲ್ಲ ಅಂದರೆ ನಾವು ಇಬ್ಬರು ಎಲ್ಲ ನಾವು ಹೋಗ್ಬಿಟ್ಟು ಮದುವೆ ಆಗ್ತೀವಿ. ಅಲ್ವೇ, ಭಯಭಕ್ತಿ ಇಲ್ವೇ? ನಿಮ್ಮ ಅಪ್ಪನ ಎದುರಿಗೆ ಹಂಗೆ ಮಾತಾಡ್ತೀಯ ನೀನು? ಹಾಂ, ನಿನ್ನಂತಳೆ ಅಯ್ಯ ಬಾ, ಇಂಥ ಮಕ್ಕಳುಗಳು ಏನಕ್ಕೆ ಬೇಕು? ನಾವು ಹೋಗ್ಲಿ ಹೋಗ್ಲಿ ಬಿಡು ಬಿಡು ಅಂದರೆ ನೀನು ನೋಡಿ ಎಂಥ ಕೆಲಸ ಮಾಡ್ಕೊಬಂದಿದ್ಯಾ? ನಮಗೆ ಇವನು ಕಂಡ್ರೆ ಇಷ್ಟ ಇಲ್ಲ. ಹಾಂ, ಇವನು ಕೆಲ್ಸಕ್ಕೆ ಹೋಗಲ್ಲ ಏನಿಲ್ಲ, ಇನ್ನು ನಮ್ಮನ್ನು ಸೊರ್ಗಾಡ್ತಾನೆ, ನಮಗೆ ಇಲ್ಲಿ ನಡೆಯಲ್ಲ ಮಾಡಲ್ಲ. ಹಾಂ, ಇವನು ಬಂದು ಮನೆ ಅಳಿ ಹಾಕಿ ಸೇರ್ಕೊಬಿಟ್ರೆ ನಮಗೆ ಬಲವಾಗಿ ಇವನು ಇಟ್ಟಾಕ್ತಾನೆ. ಇವನೇನೋ ಸ್ಕೆಚ್ ಇಕ್ಕೊಂಡು ಬಂದವನೇ ಇಲ್ಲಿಗೆ, ಏನೋ ಪ್ಲ್ಯಾನ್ ಮಾಡ್ಕೊಂಡವನೇ. ಅದಕ್ಕೆ ಇಲ್ಲದೆ ಇವನು ಯಾಕೆ ಮನೆ ಬಿಟ್ಟು ಬರೋನು, ಅಲ್ಲೇ ಇರೋನು. ಅಲ್ಲೇನೋ ಹೆಚ್ಚು ಕಮ್ಮಿ ಮಾಡ್ಕೊಂಡು ಬಂದವನೋ ಏನು ಕತೆನೋ, ಏನಾನ ಒಂದಿಷ್ಟು ಬಾಯ್ ಬಿಡ್ತಾನ ಇಲ್ವೋ ಇವನು. ಅಯ್ಯೋ, ಏನು ಏನು ಗಂಡಸ ಏನು ಕತೆನೋ. ಗಂಡಸು ಯಾರನ್ನ ಮನೆ ಬಿಟ್ಟು ಬರ್ತಾರೆ? ಹಾಂ, ಇನ್ನು ಹುಡುಗಿಯರು ಏನಾನ ಆದರೆ ಮನೆ ಬಿಟ್ಟು ಹೋಗ್ತಾರಪ್ಪ. ಇವನು ಸ್ವಂತ ಮನೆನೇ ಬಿಟ್ಟು ಬಂದವನಲ್ಲ ಇಲ್ಲಿ, ಹಾಂ, ಹೆಂಡ್ತಿ ಮನೆಗಿರಕ್ಕೆ ನೋಡು ಹೆಂಗೈತೆ ಕತೆ. ಅಷ್ಟೇ, ಇವನು ಮನೆ ತೊಳೆಯ ಬಿಟ್ರೆ ಮನೆ ತೊಳೆಯ ಮಾಡಿಬಿಡ್ತಾನೆ, ಮನೆನೇ ತೊಳೆದಾಕ್ತಾನೆ ಇವನು ಅಷ್ಟೇ, ಇವನೇನೋ ಅಳಿಯ ಮಾಡ್ಕೊಂಬಿಟ್ರೆ.
ಆಂಟಿ ಪ್ಲೀಸ್ ಆಂಟಿ, ಹಂಗೆಲ್ಲ ಹೇಳ್ಬೇಡ್ರಿ. ನಾನು ಚೆನ್ನಾಗಿ ನೋಡ್ಕೊತೀನಿ ನಿಮ್ಮನ್ನೆಲ್ಲನ. ನಾನು ಕೆಲ್ಸಕ್ಕೆ ಹೋಗಿ ಚೆನ್ನಾಗಿ ನೋಡ್ಕೊತೀನಿ. ಪ್ಲೀಸ್ ಆಂಟಿ, ನನಗೂ ರಕ್ಷಂಗೂ ಮದುವೆ ಮಾಡಿಸಿ.
ಏಯ್, ಒಂದ್ಸತಿ ಹೇಳೋದು ಅರ್ಥ ಆಗಲ್ವೇ ನಿಮಗೆ? ಬೇಡ ಅಂದರೆ ಬೇಡ. ಏ ಕಳಿಸೆ, ನಿನಗೆ ಚೆನ್ನಾಗಿರೋ ಹುಡುಗನ ನೋಡಿ ಮದುವೆ ಮಾಡ್ತೀವಿ. ನೀವು ಫಸ್ಟು ಹೊರಗೆ ಕಳಿಸಿ, ಬಾಗ್ಲಾಕು ಅಷ್ಟೇ. ನನಗೆ ಜಾಸ್ತಿ ಮಾತಾಡಬೇಡ ನೀನು, ಹೇಳೋವಷ್ಟು ಕೇಳು. ಅಮ್ಮ, ನನಗೆ ಜಾಸ್ತಿ ಫೋರ್ಸ್ ಮಾಡೋಕೆ ಹೋಗ್ಬೇಡ್ರಿ. ನನಗೆ ಅರುಣ ಅಂದರೆ ಇಷ್ಟ. ಇದನ್ನೇ ನೀವು ಮದುವೆ ಮಾಡ್ಸಲ್ಲ ಅಂದರೆ ಹೇಳ್ರಿ, ನಾವು ಎಲ್ಲ ನಾವು ಹೋಗಿ ನಾವು ಬೇರೆ ಇರ್ತೀವಿ. ಸುಮ್ಮನೆ ಯಾಕೆ ಏನೋ ನಮ್ಮನೆ ಅಂತ ಹೇಳಿ ನಂಬ್ಕೊಂಡು ಬಂದವನೇ ಇವನು. ನೀವು ನೋಡಿ ಹಿಂಗಂತೀರಲ್ಲಮ್ಮ.
ಏ ಇವ್ನು ನೋಡಿದ್ರೆ ಒಳ್ಳೇನು ಅನ್ಸಲ್ಲಮ್ಮ. ಬೇಡಮ್ಮ, ನಮ್ಮ ಮಾತು ಕೇಳು, ನಮ್ಮ ಮಾತು ಕೇಳಿ ಬುದ್ಧಿವಂತೆ ಆಗು. ಬೇಡ ನೋಡಿ, ಮನೆ ಕಡೆ ಎಲ್ಲ ಚೆನ್ನಾಗಿರೋರ್ನ ನೋಡಿ ಮದುವೆ ಮಾಡ್ಕೊಡ್ತೀವಿ. ಇಂಥ ಅಬ್ಯಪಾರಿನ ಯಾಕೆ ಮದುವೆ ಆಗ್ತೀಯಾ? ಅಂಕಲ್, ಹಂಗೆಲ್ಲ ಹೇಳ್ಬೇಡ್ರಿ ಅಂಕಲ್. ನಾನೇನು ಅಬ್ಯಪಾರಿ ಅಲ್ಲ, ನನಗೂ ಅಪ್ಪ ಅಮ್ಮ ತಮ್ಮ ತಂಗಿ ಎಲ್ಲ ಅವ್ರಿ. ನಾನೇನು ಅಬ್ಯಪಾರಿ ಅಲ್ಲ. ಸುಮ್ಮನೆ ಹಿಂಗೆಲ್ಲ ಮಾತಾಡಬೇಡ್ರಿ, ನನಗೂ ಸಿಟ್ಟು ಬರುತ್ತೆ ನೋಡಿ.
ಅರು ಅರು ಸುಮ್ಮನೆ ಇರು ಅರುಣ. ಏ ನಮ್ಮಪ್ಪ ಹಂಗೆ ಸ್ವಲ್ಪ ಏನೋ ತಲೆ ಕೆಡಿಸ್ಕೋಬೇಡ, ಸುಮ್ಮನೆ ಇರು. ಅವ್ರು ಏನು ಹೇಳಿದ್ರು ನಾನು ನಿನ್ನೆ ಮದುವೆ ಆಗೋದು. ಸುಮ್ಮನೆ ನೀನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಬೇಡ. ನಾನು ಇಷ್ಟಪಟ್ಟಿದ್ದೀನಿ, ನಾನು ಮದುವೆ ಆಗ್ತೀನಿ.
ಏ ಹಿಂಗೆಲ್ಲ ಹೇಳಿದ್ಮೇಲೆ ಏನು ಮಾಡೋಕ್ಕಾಗಲ್ಲಮ್ಮ. ನೋಡೋಣ ಬಿಡು, ನಾವೇ ಇನ್ನೇನು ಮಾಡೋಣ, ನೀ ಮದುವೆ ಮಾಡ್ಸೋದಾಗುತ್ತೆ. ನೀನು ಇಷ್ಟೊಂದು ಹೇಳ್ತಿದ್ಯಾ, ಇಷ್ಟೊಂದು ಅವನೇ ಅವನೇ ಬೇಕು ಅವನೇ ಬೇಕು ಅಂತೀಯಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ, ಮದುವೆ ಮಾಡಿಸ್ತೀವಿ ಬಿಡು.
ಅಲ್ವೇ, ನೀನು ಎಷ್ಟೊಂದು ಹೆಚ್ಚಿದ್ಯೇ, ಏನೇ ನಿನಗೆ ಸ್ವಲ್ಪ ನನ್ನ ಮಾನ ಮರ್ಯಾದೆ ಐತೇನೆ? ಹಾಂ, ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ತೆಗ್ದಾಕ್ಬಿಡ್ತೀಯಲ್ಲಿ. ಅಯ್ಯೋ, ಒಬ್ಬ ಮಗಳು ಒಬ್ಬ ಮಗಳು ಅಂತ ಎಷ್ಟು ಪ್ರೀತಿಯಿಂದ ಸಾಕಿದ್ಕೆ ಸರಿಯಾಗಿ ಮಾಡಿದೆ ಬಿಡು. ನೋಡ್ತೀನಿ ಹೇಳು, ಇವ್ನು ಕೆಲ್ಸಕ್ಕೆ ಹೋಗ್ತಾನ ಹೆಂಗೆ? ಫಸ್ಟ್ ಇವ್ನು ಕೆಲಸ ಉಳಿಕೊಂಬ್ಲಿ, ಆಮೇಲೆ ಮದುವೆ ಮಾಡ್ತೀವಿ. ಅಲ್ಲಿವರೆಗೂ ಮದುವೆ ಮಾಡೋಕೆ ಹೋಗಲ್ಲ. ಇಲ್ಲಿ ನಾವು ತಂದು ಹಾಕಿದ್ರಾಗೆ ತಿನ್ಕೊಂಡಿರೋಕ್ಕೆ ಇವನೇ ಬೇಕೇ? ನಮಗೂ ಬೇರೆಯವರು ಯಾರನ್ನ ಚೆನ್ನಾಗಿರೋರ್ನ ನೋಡಿ ಮದುವೆ ಮಾಡಾನಿ ಅನ್ಕೊಂಡಿದ್ರೆ ನೀನು ಇಂಥನೂ ಹೋಗಿ ಹಾಂ ಕರ್ಕೊಬಂದಿದ್ಯಲ್ಲ. ನಾನು ಇನ್ನೇನು ಹೇಳಕ್ಕೆ ಹೋಗಲ್ಲ, ಏನನ ಮಾಡ್ಕೊಂಡು ಹೋಗ್ರಿ. ನಾವಿನ್ನೆಷ್ಟು ಹೇಳಕ್ಕೆ ಹೋಗ್ತೇವೆ, ಹೇಳಕ್ಕೆ ಹೋಗನಿ. ನಿಮ್ಮ ಅಪ್ಪುಂಟು ನೀವುಂಟು. ನಿಮ್ಮ ಅಪ್ಪನ ಮಾತು ಕೇಳ್ತಿಲ್ಲ, ನಿಮ್ಮ ಅಪ್ಪ ಒಪ್ಕೊಂಡ, ಇನ್ನೇನು ಮಾಡೋಕ್ಕಾಗ್ತೈತಿ? ನಾನಂತೂ ಒಪ್ಕೊಂಬಲ್ಲ, ನನಗೆ ಇಷ್ಟ ಇಲ್ಲ. ಹೆಂಗ ನಾ ಮಾಡ್ಕೊಳ್ರಿ, ನಾನು ಹೋಗ್ತೀನಿ.
ನಿಮ್ಮ ಅಪ್ಪ ಅಮ್ಮನ ಹೆಸ್ರು ಏನಪ್ಪ? ಯಾವ ಊರು? ನಿಮ್ಮ ಅಪ್ಪ ಅಮ್ಮನ ಹೆಸರೆಲ್ಲ ಹೇಳು, ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊಂಡು ಬರ್ತೀನಿ ಕೇಳ್ಕೊಂಡು. ಅಂಕಲ್, ಅವ್ರ ಮನೆಗೆಲ್ಲ ಏನು ಹೋಗೋದು ಬೇಡ, ನಮ್ಮ ಊರಿಗೇನು ಹೋಗ್ಬೇಡ್ರಿ. ನಾನು ಅಲ್ಲೇ ಊರು ಬಿಟ್ಟು ಬಂದಿದ್ದೀನಿ, ಇನ್ನೇನಕ್ಕೆ ಹೋಗ್ತೀರಾ ನೀವು ತಾನೇ? ಏನು ಬೇಡ, ಸುಮ್ಮನೆ ಇರಿ. ಅವರು ಬೆಲೆ ಗೌರವ ಕೊಡಲ್ಲ, ಏನೂ ಹೋಗ್ಬೇಡ್ರಿ. ನಮ್ಮೂರು ಇಲ್ಲೇ ರಂಗನಹಳ್ಳಿ ಅಂತ ಹೇಳ್ಬಿಟ್ಟು, ಏನು ಹೋಗ್ಬೇಡ್ರಿ, ಸುಮ್ಮನೆ ಇರಿ. ಅಲ್ಲಪ್ಪ, ಹೋಗಿ ಹೆಂಗೆ ಹುಡುಗ ಏನು ಅಂತ ವಿಚಾರಿಸ್ಕೊಂಡ್ ಬರ್ತೀನಿ ನಿಮ್ಮ ಊರಿಗೆ ಹೋಗಿ. ಸುಮ್ಮನೆ ಸುಮ್ಮನೆ ಮಗಳನ್ನ ಕೊಡೋಕ್ಕಾಗ್ತೈತೇನಪ್ಪ? ಏ ನಮ್ಮ ಅಮ್ಮನ ಹೆಸರು ಜಯಮ್ಮ ಅಂತ ಹೇಳಿ, ನಮ್ಮ ಅಪ್ಪನ ಹೆಸರು ಚಂದ್ರಪ್ಪ ಅಂತ ಹೇಳ್ಬಿಟ್ಟು, ಜಯಮ್ಮ ಚಂದ್ರಪ್ಪ ಅಂತ ಹೇಳಿ. ಅಲ್ಲಿಗೆ ಏನು ಹೋಗ್ಬೇಡ್ರಿ ಪ್ಲೀಸ್ ಅಂಕಲ್, ಹೋಗ್ಬೇಡ್ರಿ. ಯಾಕೆ ಸುಮ್ಮನೆ ಅಲ್ಲೆಲ್ಲ ಅವರು ಇದು ಮಾಡ್ಕೊಂತಾರೆ. ನನಗೆ ಒಂದು ಹುಡುಗಿ ನೋಡಿದ್ರು, ನಾನು ಬಿಟ್ಟು ಬಂದುಬಿಟ್ಟಿದ್ದೀನಿ. ಅದಕ್ಕೆ ಏನು ಹೋಗ್ಬೇಡ್ರಿ, ಸುಮ್ಮನೆ ತಿರುಗಿ ಕರ್ಕೊಂಡೋಗಿ ಮದುವೆ ಮಾಡಿಸ್ತಾರೆ. ನನಗೆ ಇವಳನ್ನ ಬಿಟ್ಟು ಬದುಕೋಕ್ಕಾಗಲ್ಲ, ಅದಕ್ಕೆ ನಾನು ಇಲ್ಲಿಗೆ ಬಂದಿರೋದು, ಇಲ್ಲೇ ಇದ್ಬಿಡನಿ ಅಂತ ಹೇಳ್ಬಿಟ್ಟು. ಬೇಡ ಅಂಕಲ್, ಹೋಗ್ಬೇಡ್ರಿ. ಯಾಕೋ ಇಷ್ಟೊಂದು ಹೇಳ್ತಾವನಲ್ಲ, ಏನಿರ್ಬೋದು? ಯಾಕೋ ಏನೋ ಹೆಚ್ಚು ಕಮ್ಮಿ ಮಾಡ್ಕೊಂಬಂದಾನೆ, ಹೋಗಿ ವಿಚಾರಿಸ್ಕೊಂಬಂದರೆ ಚೆನ್ನಾಗಿರುತ್ತೆ.
ನಿಮಗೆ ಹೇಳ್ದಂಗೆ ಹೋದರೆ ಸರಿ ಹೋಗುತ್ತೆ, ಇಲ್ಲೂರು ಅಷ್ಟೇ ಇವನು. ಓ, ಇನ್ನು ಕಳಿಸಲ್ಲ ನಾನು ನಿಮಗೆ, ಎತ್ತರೂ ಹೋಗೋಕ್ಕೂ ಬಿಡಲ್ಲ, ಹೇಳ್ದಂಗೆ ಹೋಗೋದಾಗುತ್ತೆ. ಹೇಳ್ತೀನಿ ತಡಿ ಅವ್ರಿಗೆ. ಹ್ಞೂ ಸರಿ ಬಿಡಪ್ಪ, ನಾನೇನು ಹೋಗಲ್ಲ, ಹೋಗಿ ಏನು ಕೇಳಲ್ಲ ಬಿಡಪ್ಪ. ಹ್ಞೂ ಇರ್ರಿ, ಹೋಗ್ರಿ ಒಳಗೆ, ಒಳಗೆ ಹೋಗ್ರಿ.
ಏ ಅರುಣ, ಯಾಕೆ ಹೇಳ್ದೆ ನಿಮ್ಮ ಅಪ್ಪ ಅಮ್ಮನ ಹೆಸರು, ನಿಮ್ಮ ಊರ ಹೆಸ್ರನ್ನ? ಬೇರೆ ಊರ ಹೆಸ್ರು ಹೇಳೋದಲ್ವೇ? ನೀನು ನೋಡಿವಾಗ ನಮ್ಮ ಅಪ್ಪ ಏನಾನ ಹೋಗ್ಬಿಟ್ರೆ ಏನು ಮಾಡೋದು? ಅಯ್ಯೋ ದೇವ್ರೆ, ಎಂಥ ಕೆಲಸ ಮಾಡಿದೆ! ಅದೆಲ್ಲ ನಿನ್ನ ವಿಷಯ ಗೊತ್ತಾಗ್ಬಿಟ್ರಂತೂ ಮದುವೆನೂ ಮಾಡ್ಸಲ್ಲ, ಏನು ಮಾಡ್ಸಲ್ಲ ನೋಡು. ಎಂಥ ಕೆಲಸ ಮಾಡಿದೆ ನೀನು?
ಏ, ಎಲ್ಲೂ ಹೋಗಲ್ಲ ಹೇಳು. ನಿಮ್ಮ ಅಪ್ಪ ಎಲ್ಲೂ ಹೋಗುತ್ತೆ? ನಿಮ್ಮ ಅಪ್ಪಂಗೆ ಏನು ತಿಳಿತೈತೆ ಹೇಳು. ಎಲ್ಲೂ ಹೋಗಲ್ಲ, ಏನೂ ಇಲ್ಲ, ಸುಮ್ಮನೆ ಇರು. ಹೋಗೋದು ಇಲ್ಲ, ಏನೂ ಇಲ್ಲ, ಸುಮ್ಮನೆ ಅದಕ್ಕೆ ಹೇಳಿದ್ದೀನಿ ನಾನು.
ಅಕಸ್ಮಾತ್ ಹೋದ್ರೆ ಏನು ಮಾಡೋದು? ಹೋಗಿ ಯಾರನ್ನ ಕರ್ಕೊಂಡು ಹೋದ್ರೆ ಏನು ಮಾಡೋದು?
ಅಪ್ಪ ಅಮ್ಮ ನಾನು ಒಪ್ತಿರ್ಲಿಲ್ಲ, ಹೆಂಗಾತ ಒಪ್ಕೊಂಡ್ರು. ನಮ್ಮ ಮಾಮ ಒಪ್ಕೊಂಡ್ರು. ಇವಾಗ ಮದುವೆ ಮಾಡಿಸ್ತಾರೆ ನಮಗೆ. ಒಂದು ಫಸ್ಟು ಒಂದು ಕೆಲಸ ಹುಡುಕ ಅಂತ ಹೇಳವ್ರೆ. ಕೆಲಸ ಹುಡ್ಕೊಂಡ್ಮೇಲೆ ಮದುವೆ ಮಾಡಿಸ್ತಾರೆ ಅನಿಸುತ್ತೆ ನನಗೆ. ಹಂಗ ಆತ ಹೇಳಿದ್ದೀನಿ, ಏನು ಹೋಗಲ್ಲ ಅಂತ ಹೇಳಿದ್ದೀನಿ. ಹೋಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಹೋದ್ರೆ ಏನು ಮಾಡೋಕ್ಕಾಗುತ್ತೆ? ಆದರೂ ಬಿಡಲ್ಲ ನಾನೇನು ರಕ್ಷನ್ನ. ಇವಳನ್ನೇ ಮದುವೆ ಆಗೋದು. ಯಾಕೆ, ನನ್ನ ಹೆಂಡ್ತಿಗೆಲ್ಲ ಡೈವರ್ಸ್ ಕೊಟ್ಟು ಬಂದಿದ್ದೀನಿ ನಾನು, ಹೆಂಗೆ ಬಿಟ್ಟು ಹೋಗೋನಿ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.